ಬಾಗಲಕೋಟೆ ಜಿಲ್ಲೆಯಲ್ಲೂ ಬಿಜೆಪಿ ಘಟಕ ವತಿಯಿಂದ ವಂದೇ ಮಾತರಂ ಗೀತೆಗೆ 150 ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಗೀತಗಾಯನ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಸಂಸದ ಪಿ.ಸಿ. ಗದ್ದಿಗೌಡರ್, ರಾಜ್ಯಸಭಾ ಸದಸ್ಯ ನಾರಾಯಣ ಸಾ ಭಾಂಡ್ಗೆ, ಶಾಸಕರ ವೀರಣ್ಣ ಚರಂತಿಮಠ್, ಪಕ್ಷದ ಕಾರ್ಯಕರ್ತರು ಪಾಲ್ಗೊಂಡಿದ್ದರು.
ಆತ್ಮನಿರ್ಭರ ಭಾರತ ನಿರ್ಮಾಣ ಪ್ರತಿಜ್ಞೆ. ಆತ್ಮನಿರ್ಭರ ಭಾರತದ ಮತ್ತು ಉದ್ಯಮಗಳನ್ನು ಬೆಂಬಲಿಸುತ್ತೇನೆ.
ನಂತರ ಪಿ.ಸಿ. ಗದ್ದಿಗೌಡರ್, 1875ರಲ್ಲಿ ಬಂಕಿಂ ಚಂದ್ರ ಚಟರ್ಜಿ ಅವರು ವಂದೇ ಮಾತರಂ ಗೀತೆ ರಚಿಸಿದ್ದು, ಅಂದಿನಿಂದ ಇಂದಿನವರೆಗೂ ದೇಶಭಕ್ತಿಯನ್ನು ಸಂಭ್ರಮಿಸುವಂತೆ ಮಾಡಿದೆ. ದೇಶ ಸ್ವಾತಂತ್ರ್ಯ ಪಡೆಯಲು ಸ್ವಾತಂತ್ರ್ಯ ಹೋರಾಟಗಾರರಿಗೆ ಸ್ಫೂರ್ತಿದಾಯಕವಾಗಿತ್ತು ಎಂದು ಹೇಳಿದರು.
ನೌಕರರಾಗಿದ್ದರೂ ಕೂಡ ಇವತ್ತು ಈ ಒಂದು ರಾಷ್ಟ್ರೀಯತೆಯ ವಿಷಯದಲ್ಲಿ ಅವರ ಜೊತೆ ಹೊಂದಾಣಿಕೆಯಾಗದೆ ತಮ್ಮ ವಿಚಾರಗಳನ್ನು ಪ್ರಸ್ತಾಪ ಮಾಡಿ ಎಲ್ಲ ರಾಷ್ಟ್ರೀಯ ಹೋರಾಟಗಳ ಜೊತೆ ಒಂದು ಶಕ್ತಿಯಾಗಿ ನಿಂತಂಥವರು.
ನಾರಾಯಣ ಸಾ ಭಾಂಡ್ಗೆ, ವಂದೇ ಮಾತರಂ ಗೀತೆ ಐಕ್ಯತೆಯ ಶಕ್ತಿ ಹೊಂದಿದೆ. ಸುಮಾರು ಹಲವು ದಶಕಗಳ ಸುದೀರ್ಘ ಸ್ವಾತಂತ್ರ್ಯ ಹೋರಾಟದಲ್ಲಿ ಈ ಗೀತೆ ಪ್ರಮುಖ ಪಾತ್ರ ವಹಿಸಿತ್ತು ಎಂದು ತಿಳಿಸಿದರು.
ಇತಿಹಾಸ ಓದಿಲ್ಲ, ಇದನ್ನು ತಿಳ್ಕೋಬೇಕಾಗಿದೆ. ಭಾರತದ ಇತಿಹಾಸದಲ್ಲಿ ವಂದೇ ಮಾತರಕ್ಕೆ ಅಗ್ರಸ್ಥಾನ ಇದೆ. ಏನಿದೆ ಇದರಲ್ಲಿ? ತಾಯಿ ದುರ್ಗೆಯ ವರ್ಣನೆ, ದಶಪ್ರಹರಣಧಾರಿಣಿ ತ್ವಂ ದುರ್ಗಾ ತ್ವಮೇ ದಶಪ್ರಹರಣ.